ಯೋಗನಿದ್ರಾ. ಮಧು ಕೈಟಭ ಜೋಡಿ ರಾಕ್ಷಸರ ಅಪ್ರಚೋದಿತ ದಾಳಿಯಿಂದ ಬ್ರಹ್ಮನನ್ನು ರಕ್ಷಿಸುವ ಸಲುವಾಗಿ ಅವನಿಗೆ ಕಾಣಿಸಿಕೊಂಡ ದೇವಿಯನ್ನು ನವರಾತ್ರಿಯ ಮೊದಲ ದಿನದಂದು ಪೂಜಿಸಲಾಗುತ್ತದೆ. ಸರ್ವತ್ರವೂ ನೀರು ಮಾತ್ರ ಇದ್ದ ಕಾಲದಲ್ಲಿ ಅದರ ಮಧ್ಯೆ ಪವಡಿಸಿದ ವಿಷ್ಣುವಿನ ಸರ್ವಾಂಗವನ್ನು ಯೋಗನಿದ್ರಾ ದೇವಿಯು ಆವರಿಸಿರುವಾಗ ಸೃಷ್ಟಿಯ ಪ್ರಥಮ ಅಂಕುರವಾಗಿ ವಿಷ್ಣುವಿನ ನಾಭಿಯಲ್ಲಿ ಹುಟ್ಟಿದ ಕಮಲದಿಂದ ಬ್ರಹ್ಮದೇವ ಹಾಗೂ ಅವನ ಕರ್ಣಮಲದಿಂದ ಮಧುಕೈಟಭರ ಜನನವಾಗುತ್ತದೆ. ಹುಟ್ಟಿದ ಕೂಡಲೇ ಬ್ರಹ್ಮ ಸೃಷ್ಟಿಯ ಬಗ್ಗೆ ಚಿಂತನೆ ಮಾಡಿದರೆ ಮಧುಕೈಟಭರು ಬ್ರಹ್ಮನನ್ನು ಕೊಲ್ಲುವ ಚಿಂತನೆ ಮಾಡುತ್ತಾರೆ. ಕಾಯುವವನು ಯೋಗನಿದ್ರೆಯಲ್ಲಿರಲಾಗಿ ಬ್ರಹ್ಮನು ಯೋಗನಿದ್ರಾ ದೇವಿಯನ್ನು ಸ್ತುತಿಸಿ, ನೀನು ವಿಷ್ಣುವಿನಿಂದ ಎದ್ದು ಅವನನ್ನು ವಿಮೋಹಗೊಳಿಸಿ ಮಧುಕೈಟಭರಲ್ಲಿ ಪ್ರವೇಶಿಸಿ ಅವರನ್ನು ಮೋಹಗೊಳಿಸು ಎಂದು ಪ್ರಾರ್ಥಿಸುತ್ತಾನೆ. ದೇವಿಯು ಕೃಪೆ ತೋರಿ ವಿಷ್ಣುವಿನ ಸರ್ವಾಂಗಗಳಿಂದ ಎದ್ದು ಹೊರಬಂದಾಗ ವಿಷ್ಣುವು ಎದ್ದು ಮಧುಕೈಟಭರ ಜೊತೆ ಬಹುಕಾಲ ಬಾಹುಯುದ್ಧ ನಡೆಸುತ್ತಾನೆ. ಮಹಾಮಾಯೆಯ ಪ್ರಭಾವದಿಂದ ಅವರು ವಿಷ್ಣುವಿಗೆ ಬೇಕಾದ ವರ ಕೇಳು ಎನ್ನಲಾಗಿ ವಿಷ್ಣು ನನ್ನಿಂದ ನಿಮ್ಮಿಬ್ಬರ ವಧೆಯಾಗಬೇಕು ಎಂದು ಕೇಳಿದನು. ಇದರಿಂದ ತಪ್ಪಿಸಿಕೊಳ್ಳಲು ಅಸುರರು ನೀರಿಲ್ಲದಲ್ಲಿ ನಮ್ಮನ್ನು ಕೊಲ್ಲಬೇಕು ಎಂದಾಗ ವಿಷ್ಣು ಅವರಿಬ್ಬರನ್ನು ಎತ್ತಿ ವಧೆ ಮಾಡಿದ. ಈ ಮಧುಕೈಟಭರ ಮೇಧಸ್ಸಿನಿಂದಲೇ ಬ್ರಹ್ಮದೇವನು ಭೂಮಿಯನ್ನು ಸೃಷ್ಟಿ ಮಾಡಿದ್ದರಿಂದ ಭೂಮಿಗೆ ಮೇದಿನಿ ಎಂಬ ಹೆಸರು. ಮಧುಕೈಟಭರನ್ನು ವಿಷ್ಣುವೇ ಕೊಂದಿದ್ದಾದರೂ ಕೂಡ ಮಾಡಿಸಿದ್ದು ಮಾಯೆ ಎಂಬುದು ನಿದ್ರಾದೇವಿಯ ಕಥೆಯಾಗಿದೆ.